ಅವಳ ಮನದಲ್ಲೂ ಯೋಚನೆ ಇತ್ತು ಅಮಿತ್ ಬಗ್ಗೆ ತಿಳಿದಿರುವ ಸತ್ಯ ಅವನಿಗೆ ಹೇಳಬೇಕೋ ಬೇಡವೋ ಎಂದು. ಬೇಡವೆಂದು ನಿರ್ಧಾರ ಮಾಡಿದ್ದರೂ ಅಮಿತ್ ಅದೇ ಸಂಜೆ ಅವಳ ಕಣ್ಣಿಗೆ ಬಿದ್ದು ಮತ್ತೆ ಗೊಂದಲ ಮೂಡಿಸಿದ್ದ. ಅಮಿತ್ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ ಎಂದ ಸೂರು ನೋಡುತ್ತಾ. ಅವನ ಪಕ್ಕದಲ್ಲಿ ಮಲಗಿದ ಜಾಹ್ನವಿ, ಅಮಿತ್ ಬಗ್ಗೆ ಏನು ಯೋಚನೆ ಮಾಡ್ತಿದೀಯಾ ಎಂದು ಕೇಳಿದಳು. ಅವನು ಹಾಕ್ಕೊಂಡಿರೋ ಬಟ್ಟೆ, ಚಿನ್ನದ ಸರ, ಅಷ್ಟು ದೊಡ್ಡ ಹೋಟೆಲ್ನಲ್ಲಿ ಗೆಳೆಯರ ಜೊತೆ ಊಟ, ಹೇಗೆ ಸಾಧ್ಯ ಜಾಹ್ನವಿ ಇದೆಲ್ಲ? ಚಿಕ್ಕಮ್ಮನಿಗೂ ಒಡವೆ, ಬಟ್ಟೆ ಕೊಡಿಸಿದ್ದಾನೆ. ಅಷ್ಟೊಂದು ಹಣ ಹೇಗೆ ಬಂತು ಅವನ ಹತ್ರ? ಏನು ಬಿಸ್ನೆಸ್ ಮಾಡ್ತಿದ್ದಾನೆ ಅವನು? ಅದೇ ಯೋಚನೆ ನನಗಿರೋದು ಎಂದ ಅವಳತ್ತ ನೋಡದೆ. ಅವನು ಡ್ರಗ್ ಕೆಲಸ ಮಾಡ್ತಿದ್ದಾನೆ ಅಂತ ಹೇಗೆ ಹೇಳಲಿ ಸಿದ್ದು ನಾನು ನಿನಗೆ ಎಂದುಕೊಂಡಳು ಮನದಲ್ಲೇ. ಅವಳತ್ತ ತಿರುಗಿದ ಸಿದ್ದು, ನೀನು ಯಾರಿಗೋ ಹೇಳ್ತೀನಿ ಅಂದಿದ್ದೆ ಅಲ್ವಾ ಅವನ ಬಗ್ಗೆ ತಿಳ್ಕೊಳ್ಳೋದಕ್ಕೆ? ಅವರಿಗೆ ನಾಳೆ ಕಾಲ್ ಮಾಡು ಜಾಹ್ನವಿ, ಅಮಿತ್ ಬಗ್ಗೆ ಏನಾದರೂ ಗೊತ್ತಾಯ್ತಾ ಅಂತ ಕೇಳು ಎಂದ. ತುಸು ಭಯ ತರಿಸಿತವಳಿಗೆ ಅವನ ಮಾತು. ಹಾಂ ಸಿದ್ದು, ಕೇಳ್ತೀನಿ ಎಂದಳು. ಈಗ ಮಲಗು, ಆದಷ್ಟು ಬೇಗ ಇದಕ್ಕೆ ಒಂದು ಪರಿಹಾರ ಹುಡ್ಕೋಣ ಎಂದವ ಅವಳ ಕೈಯನ್ನು ಎದೆಯ ಮೇಲಿಟ್ಟುಕೊಂಡು ಕಣ್ಮುಚ್ಚಿದ. ನಿನ್ನಿಂದ ಒಂದು ವಿಷಯ ಮುಚ್ಚಿಟ್ಟಿದ್ದೀನಿ ಸಿದ್ದು ನಾನು. ಹೇಳಬೇಕೋ ಬೇಡವೋ ಅನ್ನೋದೇ ತಿಳಿತಿಲ್ಲ ಎಂದುಕೊಳ್ಳುತ್ತಾ ಯೋಚಿಸಿದಳು ಎಷ್ಟೋ ಹೊತ್ತು. ಹೇಳಿದರೆ ಅವ ಬೇಸರಗೊಳ್ಳುವುದಲ್ಲದೆ ಅದನ್ನೇ ಚಿಂತಿಸುವ ಎಂದು ಗೊತ್ತವಳಿಗೆ. ಅಲ್ಲದೆ ಈ ಸಮಸ್ಯೆಯ ಬಗ್ಗೆ ಅಮಿತ್ ಜೊತೆ.